ನಮಸ್ಕಾರ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಮನೇಲಿ ಪೂಜೆ ಎಲ್ಲ ಆಯಿತು. ಇವತ್ತಿನ ವ್ಲಾಗ್ ವಿಡಿಯೋ ಏನಪ್ಪ ಅಂತ ಅಂದರೆ, ಇವತ್ತು ನಮ್ಮ ನೆಲಮಂಗಲದಲ್ಲಿ ಕಡಲೆಕಾಯಿ ಪರಿಷೆ ನಡೀತಾ ಇದೆ. ಅಂದರೆ ಬಂಡೆ ಗಣೇಶ ಅಂತ ಸೊಂಡೆಗೊಪ್ಪ ರೋಡಲ್ಲಿ ಬರುತ್ತೆ ಗಣೇಶನ ದೇವಸ್ಥಾನ. ನೀವು ಎಲ್ಲ ಹಳೆ ವಿಡಿಯೋದಲ್ಲಿ ನೋಡಿದ್ದೀರಾ. ಇವತ್ತು ಅಲ್ಲಿ ಜಾತ್ರೆ ನಡೀತಾ ಇದೆ. ಇವತ್ತು ಬ್ರಹ್ಮರಥೋತ್ಸವ ಇದೆ. ನಿನ್ನೆನೆ ಅಂದರೆ ಉತ್ಸವ ಮೂರ್ತಿನೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದರು. ನೆನ್ನೆ ಲೈವಲ್ಲೆಲ್ಲ ನೋಡಿದ್ದೀರಾ, ಅದನ್ನು ತೋರಿಸಿ. ಇವತ್ತು ಯಾವ ಥರ ನಡೀತಾ ಇದೆ, ತೇರೆಲ್ಲ ಎಳೀತಾರಲ್ಲ, ಟೈಮಿಗೆ ಒಂದು ಗಂಟೆ, ಇನ್ನೇನು 1 ಗಂಟೆಗೆ ಈಗ ತೇರು ಎಳೀತಾರೆ. ನಾನು ಹೋಗ್ತಾ ಇದ್ದೀನಿ. ಯಾವ ಥರ ನಮ್ಮೂರಲ್ಲಿ ಜಾತ್ರೆ ನಡೀತಾ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಫಸ್ಟ್ ಟೈಮ್ ಯಾರು ವಿಡಿಯೋ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಬನ್ನಿ ಹೋಗೋಣ ಜಾತ್ರೆಗೆ.
ಗುರುವಾರ ಬ್ರಹ್ಮರಥೋತ್ಸವ ಇದ್ದಿದ್ದು, ಇದು ನಾವು ಬುಧವಾರ ನೈಟೇ ಹೋಗ್ತಾ ಇದ್ದೀವಿ. ಯಾಕಂದರೆ ಕಲ್ಯಾಣೋತ್ಸವ ಆಗಿರ್ಬೋದು, ಹೋಮ ಆಗಿರ್ಬೋದು ಎಲ್ಲ ನಡೆಯುತ್ತಲ್ಲ, ನೋಡ್ಕೊಂಬರೋಣ ಅಂದ್ಬಿಟ್ಟು. ಇದೇ ಸೊಂಡೆಗೊಪ್ಪ ಸರ್ಕಲ್ಲು, ಇಲ್ಲಿಂದ 1 ಕಿಲೋಮೀಟ್ರ್ ಆಗುತ್ತೆ ದೇವಸ್ಥಾನ. ನೋಡಿ ಎಂಟ್ರೆನ್ಸ್ ಹಾಕ್ಬಿಟ್ಟಿದ್ದಾರೆ, ಬಯಲು ಉದ್ಭವ ವಿನಾಯಕ ಸ್ವಾಮಿ ಕಡಲೆಕಾಯಿ ಪರಿಷೆ ಅಂದ್ಬಿಟ್ಟು. ಆಮೇಲೆ ಲೈಟ್ ಎಲ್ಲ ಹಾಕಿರ್ತಾರಲ್ಲ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಅಲಂಕಾರ ಎಲ್ಲ ಯಾವ ಥರ ಮಾಡಿರ್ತಾರೆ ಅಂತ ಅದಕ್ಕೆ ರಾತ್ರಿನೇ ಬಂದ ನಾವು. ಅಲ್ಲಿ ಸರ್ಕಲಿಂದ 1 ಕಿಲೋಮೀಟ್ರ್ ಒಳಗೆ ಬಂದರೆ ದೇವಸ್ಥಾನ ಸಿಗುತ್ತೆ. ಸ್ವಲ್ಪ ಸಿಕ್ಕಾಪಟ್ಟೆ ಜನ, ನಿಜವಾಗ್ಲೂ ಹೇಳಬೇಕು, ಬೆಳಗ್ಗೆಗೋ ಜಾತ್ರೆ ಅಂದರೆ ತೇರೋ ಇವಾಗ ಅನ್ನೋಷ್ಟು ಕನ್ಫ್ಯೂಸ್ ಆಗೋಯ್ತು. ಅಷ್ಟು ಜನ ಇದ್ದರು, ಹೆಜ್ಜೆ ಇಕ್ಕಷ್ಟು ಜಾಗ ಇರಲಿಲ್ಲ ದೇವಸ್ಥಾನದ ಹತ್ರ, ಅಷ್ಟು ಜನ ಸೇರಿದ್ರು. ಮುಂಚೆ ಸಿಂಗಲ್ ರೋಡ್ ಇತ್ತು, ಇವಾಗ ಡಬಲ್ ರೋಡ್ ಮಾಡಿಬಿಟ್ಟಿದ್ದಾರೆ. ವಿಶಾಲವಾಗಿತ್ತು. ಆಮೇಲೆ ಅಂಗಡಿಗಳಂತೂ ಸಿಕ್ಕಾಪಟ್ಟೆ ಅಂಗಡಿಗಳು ಹಾಕಿದ್ರು. ಗೇಮ್ಗಳು ಅಷ್ಟೇ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ಸ್, ನಾವು ಆಡೇ ಇರಲಿಲ್ಲ ಅಷ್ಟು ಗೇಮ್ಗಳು, ಆ ಥರ ಎಲ್ಲನೂ ಹಾಕಿದ್ರು. ಚೆನ್ನಾಗಿತ್ತು ತುಂಬ. ಈ ವರ್ಷ ಜಾತ್ರೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ಆಮೇಲೆ ಅನುಕೂಲನೂ ಅಷ್ಟೇ ಜನಕ್ಕೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಊಟದ ವ್ಯವಸ್ಥೆನೂ ಅಷ್ಟೇ, 2 ದಿವಸನೂ ಊಟದ ವ್ಯವಸ್ಥೆ ಇತ್ತು. ಬುಧವಾರ ಅಂದರೆ ಮುದ್ದೆನೂ ಇಟ್ಕೆ ಬೇಳೆ ಸಾಂಬಾರಿತ್ತು. ಈ ವರ್ಷ ನಮ್ಗೆ ಊಟ ಸಿಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಜನ ಇರೋದ್ರಿಂದ. ಇವಾಗ ನೋಡಿ ದೇವಸ್ಥಾನದ ಹತ್ರಕ್ಕೆ ಹೋಗ್ತಾ ಇದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ, ಲೈಟ್ ಎಲ್ಲ ಹಾಕಿದ್ರಲ್ಲ, ಅಲ್ಲಲ್ಲಲ್ಲೆಲ್ಲ ಸಾಂಗ್ಗಳು ಬರ್ತಾಯಿತ್ತು, DJ ಸಾಂಗ್ಗಳು ಹಾಕ್ಬಿಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ನನ್ನ ವಾಯ್ಸ್ ಅಲ್ಲೇ ಕೊಟ್ಟಿದ್ದೀನಿ, ಎಲ್ಲ ಕಡೆನೂ ಸಾಂಗ್ ಹಾಕಿರೋದ್ರಿಂದ ಅದೇ ಬರ್ತಾ ಇರೋದ್ರಿಂದ ಮತ್ತೆ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಆ ಗೇಮ್ಗಳು ನೀವು ನೋಡ್ತಾ ಇರ್ಬೋದು, ಕಲರ್ಫುಲ್ಲಾಗಿ, ಜಾತ್ರೆ ಅಂದ್ರೇ ಕಲರ್ ಕಲರ್ ಅಂತೀವಲ್ಲ, ಹಂಗೇನೆ ಕಲರ್ಫುಲ್ಲಾಗಿತ್ತು ಜಾತ್ರೆ. ಪ್ರತಿ ವರ್ಷವೂ ಅಷ್ಟೇ ನಮ್ಮ ನೆಲಮಂಗಲದಲ್ಲಿ ಹನುಮ ಜಯಂತಿನೂ ಮತ್ತು ಕಡಲೆಕಾಯಿ ಪರಿಷೆ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ, ಅಷ್ಟು ಅನುಕೂಲವಾಗಿ ಮಾಡಿಕೊಟ್ಟಿರ್ತಾರೆ. ಈ ವರ್ಷವೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಈ ವರ್ಷ ಯಾರು ಜಾತ್ರೆ ಮಿಸ್ ಮಾಡ್ಕೊಂಡಿದ್ರೆ ಮುಂದಿನ ವರ್ಷ ಮಿಸ್ ಮಾಡ್ಕೊಂಬೇಡಿ. ನೋಡಿ ಇದೇ ದೇವಸ್ಥಾನ ನೀವು ನೋಡಿರ್ಬೋದು, ಬಯಲು ಉದ್ಭವ ವಿನಾಯಕ ಸ್ವಾಮಿ ದೇವಸ್ಥಾನ. ಅಂದರೆ ಬಂಡೆ ಗಣೇಶ ಅಂತಲೂ ಅಂತೀವಿ ನಾವು. ಅಂದರೆ ಇದು ಬಂಡೆ ಅಂದರೆ ಉದ್ಭವ ಆಗಿರೋದು ಬಂಡೆ ಒಳಗೇನೆ ಗಣೇಶನ ಥರ ಆಕಾರ ಇದೆ, ಅಂದರೆ ದೇವ್ರು ಇರೋದು ಆ ಥರ ಉದ್ಭವ ಆಗಿರೋದಕ್ಕೆ ಬಯಲು ಉದ್ಭವ ಅಂತೀವಿ. ಆಮೇಲೆ ನಾವು ಬಂಡೆ ಗಣೇಶ ಅಂತೀವಿ. ನಮ್ಮ ನೆಲಮಂಗಲದವ್ರು ಜಾಸ್ತಿ ಬಂಡೆ ಗಣೇಶ ಅಂತಲೇ ಅನ್ನೋದು. ಆಚೆಗಡೆ ಈ ಥರ ದೇವ್ರದ್ದೆಲ್ಲನೂ ಇಟ್ಟುಬಿಟ್ಟಿದ್ರು, ಬ್ರಹ್ಮ ವಿಷ್ಣು ಮಹೇಶ್ವರ ಆಗಿರ್ಬೋದು, ಶಿವ ಪಾರ್ವತಿ ಆಗಿರ್ಬೋದು. ಅಲಂಕಾರ ಮಾತ್ರ ದೇವಸ್ಥಾನಕ್ಕೆ ತುಂಬಾ ಚೆನ್ನಾಗಿ ಮಾಡಿದರು. ನಾವು ಹೋಗೋಷ್ಟೊತ್ತಿಗಾಗಲೇ ಪೂಜೆ ಎಲ್ಲ ಆಗೋಗಿ ಮಕ್ಕಳೆಲ್ಲ ಭರತನಾಟ್ಯ ಎಲ್ಲ ಮಾಡಿದರು. ಲೇಟಾಗಿ ಹೋಗಿದ್ದು ನಾವು. ನೋಡಿ ಇದೇ ದೇವಸ್ಥಾನ ಎಲ್ಲ ಅಲಂಕಾರ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು.
ಜನ ನೋಡ್ರಿ, ಏನ್ರಿ ಅಮ್ಮ.
ಪ್ರಸಾದ ಕೊಡ್ತಾ ನೋಡಿ. ಏ ಪ್ರಸಾದ ಇಸ್ಕೊಬರ್ರಿ, ಪ್ರಸಾದ ಪ್ರಸಾದ ಇಸ್ಕೊಬಾರು. ಏನ್ರಿ ಜನ ಯಮ್ಮ, ಈ ವರ್ಷ ಇಷ್ಟೊಂದು ಜನ ಸೇರ್ಬಿಟ್ಟವ್ರೆ. ಜನ ಇದಾರೆ ನೋಡಿ ನೋಡಿ.
ನಾವು ಹೋಗೋಷ್ಟೊತ್ತಿಗೆ ಕಲ್ಯಾಣೋತ್ಸವ, ಹೋಮ ಎಲ್ಲ ಪೂಜೆನೂ ಆಗೋಗಿತ್ತು. VIP ಇರು ದೊಡ್ಡ ದೊಡ್ಡವ್ರು ಯಾರ್ಯಾರು ಬಂದಿದ್ರು ಎಲ್ಲರೂ ಬಂದು ಹೋಗಿದ್ರು. ಆಮೇಲೆ ನಮ್ಮನ್ನೆಲ್ಲರನ್ನೂ ಅಂದರೆ ಮಾಮೂಲಿ ಜನನ ಬಿಡ್ತಾಯಿದ್ರು ದರ್ಶನ ಮಾಡ್ಕೊಳ್ಳೋಕ್ಕೆ. ನನಗೂ ದರ್ಶನ ಆಯಿತು, ನೀವು ದೇವ್ರ ದರ್ಶನ ಮಾಡ್ಕೊಳ್ಳಿ. ಇದೇ ದೇವ್ರನ್ನ ಬೆಳಗ್ಗೆ ರಥದ ಮೇಲೆ ಕುಂಡಿಸಿ ಅಂದರೆ ತೇರ್ನ ಎಳೆಯೋದು. ದರ್ಶನ ಮಾಡ್ಕೊಂಡ್ರಲ್ಲ, ಬೆಳಗ್ಗೆಗೂ ನಾನು ಗರ್ಭದ ಗುಡಿಲಿರೋ ದೇವ್ರನ್ನ ದರ್ಶನ ಮಾಡಿಸ್ತೀನಿ. ಇದೇ ದೇವಸ್ಥಾನ. ತುಂಬ ಸಿಕ್ಕಾಪಟ್ಟೆ ಜನ ಇದ್ದರು. ನಾನು ಅವತ್ತು ದರ್ಶನ ಮಾಡ್ಕೊಂಡಿಲ್ಲ, ಅದು ಬೆಳಗ್ಗೆಗೆ ನಾನು ದರ್ಶನ ಮಾಡ್ಕೊಂಡೆ. ಪ್ರಸಾದಕ್ಕೂ ನಾವು ಹೋಗಲಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು, ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ಅಲ್ಲಲ್ಲಿ ಉಸ್ಲಿ ಕೊಡ್ತಾ ಇದ್ರಲ್ಲ, ತಿಂದ್ಬಿಟ್ಟು ಆಚೆ ಬಂದು ನೋಡಿ ಇದೆಲ್ಲ ಮಾರ್ತಾ ಇದ್ರಲ್ಲ, ಇದನ್ನು ತೊಗೊಂಡೆ. ಲೈವಲ್ಲಿ ನೀವು ನೋಡಿದ್ರೆ ಏನೇನು ತೊಗೊಂಡೋ ಏನೇನು ಅಂತ. ಈ ಬೆಲೂನ್ದಂತೂ ಫೋಟೋ ಇಡ್ಸ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಫೋಟೋ ಇಡ್ಸ್ಕೊಂಡು ಅವತ್ತು ರಾತ್ರಿಗೆ ಮುಗೀತು. ಇದು ಬೆಳಗ್ಗೆ ತೇರಿನ ದಿವಸ ಅಂದರೆ ರಥ ಎಳಿತಾರಲ್ಲ, ಅವತ್ತು ಬಂದಿದ್ದೀನಿ. ಕಡಲೆಕಾಯಿ ತೊಗೊತಾ ಇದ್ದೀನಿ. ಹಸಿ ಕಡಲೆಕಾಯಿ ಅಂದರೆ ತೇರಿಗೆ ಎಸೆಯೋದಕ್ಕೆ ಸೂರು ಬಾಳೆಹಣ್ಣು ಎಸೆಯಲ್ಲ ನಾವು. ಬೇರೆ ತೇರಿಗೆ ಜಾತ್ರೆಗಳಿಗೆಲ್ಲ ಹೋದರೆ ರಥಕ್ಕೆ ನಾವು ಸೂರು ಬಾಳೆಹಣ್ಣು ಎಸಿತೀವಲ್ಲ, ಇಲ್ಲಿ ಆ ಥರ ಇಲ್ಲ. ಕಡಲೆಕಾಯಿ ಇಲ್ಲಿನ ಎರಚೋದು ತೇರಿಗೆ. ಅದಕ್ಕೆ ಕಡಲೆಕಾಯಿ ತೊಗೊತಾ ಇದೀವಿ. ಹಸಿ ಕಡಲೆಕಾಯಿನೇ ಒಂದು 20 ರೂಪಾಯಿಗೆ ತೊಗೊಂಡೆ, ರಥಕ್ಕೆ ತೇರಿಗೆ ಹಾಕೋಣ ದೇವ್ರಿಗೆ ಅಂದ್ಬಿಟ್ಟು. ಇವಾಗ ಒಳಕ್ಕೆ ಹೋಗ್ತಾ ಇದ್ದೀನಿ. ಒಳಕ್ಕೆ ಹೋಗೋಷ್ಟೊತ್ತು ನೋಡಿ ಎಷ್ಟು ಜನ ಇದ್ರು ಗೊತ್ತಾ ತೇರಿಗೆ. ಆದರೆ ಪರವಾಗಿಲ್ಲ, ಸ್ವಲ್ಪ ಜನ ಸೇರಿದ್ರು. ಒಂದು ಟೈಮ್ ಇವಾಗ 1 ಗಂಟೆ ಆಗಿದೆ ಆಗಲೇ. ಪರವಾಗಿಲ್ಲ, ನಿಂತ್ಕೊಳ್ಳೋಕ್ಕೆ ಓಡಾಡೋಕ್ಕೆಲ್ಲ ಅಷ್ಟು ಜನ ಕಮ್ಮಿ ಇದ್ದರು. ನಾನು ಒಬ್ಬಳೇ ಬಂದಿದ್ದು. ಅವತ್ತು ರಾತ್ರಿಗೂ ಮನೇಲೆಲ್ಲ ಹೋಗಿದ್ದು, ಸರಿ ಇವತ್ತಿನ ರಾತ್ರಿಗೂ ಹೋಗಿದ್ದೀನಿ. ಮಧ್ಯಾಹ್ನ ಮಾತ್ರ ಎಲ್ಲ ಡ್ಯೂಟಿಗೆ ಹೋಗಿದ್ರಲ್ಲ, ನಾನು ಒಬ್ಬಳೇ ಡ್ಯೂಟಿ ಮುಗಿಸ್ಕೊಂಡು ಬಂದೆ ತೇರಿಗೆ. ಪ್ರತಿ ವರ್ಷವೂ ಅಷ್ಟೇ ತೇರಿಗೆ ಬಂದು ನಾನು ಕಡಲೆಕಾಯಿ ಹಾಕೋದ್ರಿಂದ ಅದನ್ನು ಮಿಸ್ ಮಾಡ್ಕೊಬಾರ್ದಲ್ವ, ಅದಕ್ಕೋಸ್ಕರ ಬಂದೆ. ಇನ್ನು ಅಂದರೆ ದೇವ್ರನ್ನ ಇನ್ನೂ ಕುಂಡಿಸಿರ್ಲಿಲ್ಲ, ಅದು ಪೂಜೆಗೆ ಹೋಗಿತ್ತು. ಅಂದರೆ ಕೊಪ್ಪಲು ಹಾಕಿರ್ತಾರಲ್ಲ ಎಲ್ಲ ಕಡೆ, ಅಂದರೆ ಮಜ್ಜಿಗೆ ಪಾನಕ ಪ್ರಸಾದ ಹಂಚ್ತಾರಲ್ಲ, ಕೊಪ್ಪಲು ಅಂತೀವಲ್ಲ, ಅಲ್ಲಿಗೆಲ್ಲ ಅಂದರೆ ದೇವ್ರನ್ನ ಕರ್ಕೊಂಡೋಗಿದ್ರು. ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಆಮೇಲೆ ಪ್ರಸಾದ ಹಂಚ್ಬೇಕಲ್ವ, ಅದಕ್ಕೆ ಅಲ್ಲಿಗೆ ಹೋಗಿತ್ತು. ಅಲ್ಲಿಂದ ಕರ್ಕೊಂಬಂದು ಇವಾಗ ನೋಡಿ ಬಂದಿದೆ. ಇವಾಗ ತೇರನ್ನ 3 ಸುತ್ತು ಸುತ್ತಬಿಟ್ಟು ಆಮೇಲೆ ಕುಂಡಿಸ್ತಾರೆ. ನಿಮಗೆ ಕಾಣಿಸ್ತಾ ಇರ್ಬೋದು ದೇವರು, ಅಂದರೆ ದೂರದಿಂದ, ನಾನು ದೂರ ಇದ್ದೆ, ಎಷ್ಟಾಗುತ್ತೋ ಅಷ್ಟು ಹಿಡ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು, ನಿಜ ಹೇಳ್ತೀನಿ, ವಾರದಿಂದ ಬಿಸಿಲು ಮಕ್ಕನೇ ನೋಡಿರಲಿಲ್ಲ. ಇವತ್ತಂತೂ ನಂಗೆ ತಲೆನೋವು ಬಂದು ಅಷ್ಟು ಬಿಸಿಲು ಸುಟ್ಟೋಗ್ತಾಯಿತ್ತು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ನೋಡಿ 3 ರೌಂಡು ಬರ್ತಾಯಿದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡೋಕ್ಕೆ. ಜಾತ್ರೆ ಅಂದಮೇಲೆ ಅಷ್ಟೇ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ, ಅದೇ ಥರನೇ ಅನಿಸ್ತು. 3 ಸುತ್ತು ಸುತ್ತಬಿಟ್ಟು ಆಮೇಲೆ ತೇರಿಗೆ ದೇವ್ರನ್ನ ಕುಂಡಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ತೇರನ್ನ ಎಳೀತಾರೆ. ನಮಗೂ ಹೆಂಗೋ ಸಿಕ್ತು ತೇರು ಎಳೆಯೋ ಭಾಗ್ಯ. ಯಾಕಂದರೆ ಮುಂದೆನೇ ಇದ್ದ ಸ್ವಲ್ಪ ಜನ ಇದ್ರಲ್ಲ, ಆದ್ದರಿಂದ ನಾನು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಒಂದು 2 ಹೆಜ್ಜೆ ಆದರೂ ನಾನು ಎಳೆದಿದ್ದೀನಿ. ಇದನ್ನೆಲ್ಲ ಇವಾಗ ನೋಡಿಕೊಂಡು ಇವಾಗ ಕೊಪ್ಪಲು ಹಾಕಿರ್ತಾರಲ್ಲ ಅಲ್ಲಿಗೆ ಹೋಗ್ತೀನಿ ನೋಡಿ, ಕೊಪ್ಪಲೂ ತೋರಿಸ್ತೀನಿ. ತುಂಬ ಜನ ಹಾಕಿರ್ತಾರೆ, ಎಷ್ಟು ಪ್ರಸಾದ ಅನ್ಸ್ತಾರೆ ಗೊತ್ತಾ, ಒಬ್ರಿಗಿನ ಒಬ್ರು ಚೆನ್ನಾಗಿ ಮಾಡಿದ್ರು ಪ್ರಸಾದ ಮಾತ್ರ. ಒಟ್ಟಲ್ಲಿ ದೇವ್ರು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ಪ್ರಸಾದ ಹಂಚೋದು ನೋಡಿ ಹೋಗಿದೆ. ಎಲ್ಲ ಹಂಚ್ತಾ ಇದ್ರೆ ಮಜ್ಜಿಗೆ, ಪಾನಕ, ಕಾಳು ಉಸ್ಲಿ, ಚಿತ್ರಾನ್ನ, ಪುಳಿಯೋಗರೆ, ಉಪ್ಪಿಟ್ಟು, ಆಮೇಲೆ ಪೊಂಗಲ್ ಅಂತೆ, ಆ ನೀರು ಮಜ್ಜಿಗೆ ಪಾನಕ ಅಂತೂ ತುಂಬ ಕಡೆ ಇಟ್ಬಿಟ್ಟಿದ್ರು. ಹೆಜ್ಜೆ ಹೆಜ್ಜೆಗೂ ಅಲ್ಲಲ್ಲೇ ಇತ್ತು. ಕರೆದು ಕರೆದು ಪ್ರಸಾದ ಕೊಡ್ತಾಯಿದ್ರು. ನಾನು ಸ್ವಲ್ಪ ಉಪ್ಪಿಟ್ಟು, ಸ್ವಲ್ಪ ಚಿತ್ರಾನ್ನ, ಪೊಂಗಲ್ಲು, ಆಮೇಲೆ ಮೈಸೂರು ಪಾಕ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ರು ಒಬ್ಬರು. ಎಲ್ಲ ಸಿಕ್ತು, ಎಲ್ಲ ಪ್ರಸಾದನೂ ತಿಂದೆ ಸ್ವಲ್ಪ ಸ್ವಲ್ಪ. ಅಂದರೆ ಉಪವಾಸ ಹೋಗಿದ್ದೆಲ್ಲ, ತೇರು ಎಳೆಯೋವರೆಗೂ ತಿನ್ನಬಾರ್ದು ಅಂದ್ಬಿಟ್ಟು ಅಲ್ಲೇ ಹೋಗಿ ಪ್ರಸಾದ ತಿನ್ಕೊಂಡೆ ನಾನು. ಏನೇನು ಕೊಡ್ತಾಯಿದ್ರು ಅಂತ ಎಲ್ಲ ತೋರಿಸ್ಕೊಂಬರ್ತಾಯಿದ್ದೀನಿ. ತುಂಬಾ ಜನ ಸೇರಿದರು. 1 ಗಂಟೆಗೆ ಸ್ವಲ್ಪ ಇದ್ರು, ಆಮೇಲೆ 2 ಗಂಟೆ 2:30 ಮೇಲೆ ಅಂದರೆ ನೋಡ್ತೀವಿ ಅಂದ್ರೂ ಅಲ್ಲಿವರೆಗೂ ಜನ, ಅಷ್ಟು ಜನ ಸೇರಿಬಿಟ್ಟಿದ್ರು. ಇಲ್ಲಂತೂ ನಿಲ್ಲಕ್ಕೂ ಜಾಗ ಇರಲಿಲ್ಲ, ಹಂಗೆ ಲೈನು ಕ್ಯೂ ಹಂಗಾಗೋಯ್ತು. ಫ್ರೀ ಆಗಿತ್ತು ನೋಡಿ, ಈಸ್ಕೊಂಡು ಈಸ್ಕೊಂಡು ಹಂಗೆ ತಿನ್ಬೋದಾಯ್ತು. ಆಮೇಲಂತೂ ಸಿಕ್ಕಾಪಟ್ಟೆ ಜನ ಸೇರಿಬಿಟ್ರಪ್ಪ, ಅದಕ್ಕೆ ಬೇಗ ಹೋಗ್ಬೇಕು ಅನ್ನೋದು.
ಕಾಳು ಇಸ್ಕೊಂಡಿದೀನಿ, ಮಜ್ಜಿಗೆ ಕುಡ್ದೆ. ಅಲ್ಲಿ ಎಲ್ಲಾ ಕಡೆನೂ ಪ್ರಸಾದ ಕೊಡ್ತಾ ಇದಾರೆ. ಹೆಸರು ಬೇಳೆ, ಪಲಾವು, ನೀರ್ ಮಜ್ಜಿಗೆ, ಪಾನಕ ಎಲ್ಲಾನು ಕೊಡ್ತಾ ಇದಾರೆ. ಆದ್ರೆ ಜನ ಸಿಕ್ಕಾಪಟ್ಟೆ ಇದಾರೆ, ಈಸ್ಕೊಬೇಕು.
ಎಲ್ಲರಿಗೂ ಪ್ರಸಾದ ಇದೆ. ಪ್ರಸಾದಕ್ಕೋಸ್ಕರ ನಿಮ್ಮ ಚಿನ್ನದ ಸರ ಕಳ್ಕೊಳೋದು ಅಥವಾ ನಿಮ್ಮ ಮೊಬೈಲ್ ಕಳ್ಕೊಳೋದು ಅಥವಾ ಅಮೂಲ್ಯ ವಸ್ತುಗಳನ್ನ ಕಳ್ಕೊಳೋದು ಮಾಡಕ್ ಹೋಗ್ಬೇಡಿ. ನೀವು ನಿಮ್ಮ ವಸ್ತುಗಳ ಬಗ್ಗೆ ಎಚ್ಚರಿಕೆ ಇರಲಿ. ಆ ಸುತ್ತಮುತ್ತ ನೋಡಿ, ನೂಕು ನುಗ್ಗಲು ಉಂಟಾಗತ್ತೆ ಜಾಗದಲ್ಲಿ ಎಲ್ಲೆಲ್ಲಿ ಉಂಟಾಗುತ್ತೆ ಅಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ.
ರವಿಕುಮಾರ್, ಗೀತಾ ರವಿಕುಮಾರ್ 100 ರೂಪಾಯಿ ಕೊಡ್ತಾರೆ. ಧನ್ಯವಾದಗಳು.
ಬೇಕು ಬೇಕು ಬೇಕಂತಲೇ ನುಗ್ಗು ನುಗ್ಗಲು ಉಂಟು ಮಾಡಿ ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆದು ತಮ್ಮ ವಸ್ತುಗಳನ್ನ, ಚಿನ್ನದ ಆಭರಣಗಳನ್ನ ಕಳ್ಳತನ ಮಾಡೋ ಅವಕಾಶ ತುಂಬಾನೇ ಇರ್ತದೆ. ದಯಮಾಡಿ ತಾವು ಎಚ್ಚರಿಕೆಯಿಂದ ಇರಿ, ತಮ್ಮ ವಸ್ತುಗಳ ಬಗ್ಗೆ ಎಚ್ಚರಿಕೆ ಇರಲಿ. ರಥೋತ್ಸವದ ಹತ್ರ ನೂಕು ನುಗ್ಗಲು ಉಂಟು ಮಾಡಿ ತಮ್ಮ ವಸ್ತುಗಳನ್ನ ಬೇರೆ ಕಡೆಗೆ ಕಿತ್ಕೊಂಡು ಹೋಗಕ್ಕೆ ಅವಕಾಶ ತುಂಬಾನೇ ಇರ್ತದೆ. ದಯಮಾಡಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅಮ್ಮ, ಆ ಕಡೆ ಹೋಗ್ಬೇಕಮ್ಮ ಎಲ್ಲ. ಇಲ್ಲಿ ಭಕ್ತಾದಿಗಳೆಲ್ಲ ಆ ಕಡೆ ಹೋಗ್ಬೇಕು ದಯಮಾಡಿ. ಇಲ್ಲಿ ಆ ಕಡೆ ಹೋಗಿ, ಕಾಣಿಸ್ತಾ ಇಲ್ಲ, ಮುಂದೆ ಕಾಣಿಸ್ತಾ ಇಲ್ಲ ನಮ್ಗೆ. ಈ ಕಡೆ ಹೋಗೋಣ ಸರಿ ಹೋಗಲ್ಲ, ಮುಂದೆ ಹೋಗಿ, ದಯಮಾಡಿ ಮುಂದೆ ಹೋಗಿ. ದಯಮಾಡಿ ವಯಸ್ಸಾದವರೆಲ್ಲ ಹಿಂದೆ ಬನ್ನಿ, ರಥೋತ್ಸವ ಜಾರಿ ಮಾಡ್ಕೊಡಿ. ಎಚ್ಚರಿಕೆ ಇರಲಿ.
ದರ್ಶನಕ್ಕೆ ಹೋಗ್ತಾ ಇದ್ದೀನಿ ಲೈನ್ಗೆ.
ಆ ರೂಪಾಯಿಕಾಯಿಂದಾಗಿರ್ಬೋದು, ಬೆಳ್ಳಿದಾಗಿರ್ಬೋದು ಅಥವಾ ಚಿನ್ನದಾಗಿರ್ಬೋದು, ಆ ವಸ್ತುಗಳ ಬಗ್ಗೆ ಎಚ್ಚರಿಕೆ ಇರಲಿ.
ಜನ ಕಮ್ಮಿ ಇದ್ದಾರೆ.
ಆ ಚಿನ್ನದ ಸರಕ್ಕೋಸ್ಕರ ತಮ್ಮ ಜೀವನ ಕಳ್ಕೊಳ್ಳೋಂತ ಅವಕಾಶಗಳು ಇರ್ತವೆ.
ತೇರು ಮುಂದಕ್ಕೆ ಹೋಗ್ತಾ ಇದೆ ನೋಡಿ. ತೇರು ಎಳ್ದಿದ್ದಾಯ್ತು, ಅಲ್ಲಿ ಹೋಗ್ತಾ ಇದೆ. ಈಗ ನಾನೀಗ ದರ್ಶನಕ್ಕೆ ಹೋಗ್ತಾ ಇದ್ದೀನಿ.
ದಯಮಾಡಿ ತಾವು ತಮ್ಮ ವಸ್ತುಗಳ ಬಗ್ಗೆ ಎಚ್ಚರಿಕೆಯಿಂದಿರಿ.
ಜನ ಕಮ್ಮಿ ಅವ್ರು ಇವಾಗ.
ತಾವು ಧರಿಸಿರುವ ಆಭರಣಗಳ ಬಗ್ಗೆ ಎಚ್ಚರಿಕೆ ಇರಲಿ.
ನೋಡಿ, ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಿದ ನಂತರ ನಿಮ್ಮ ಪ್ಲೇಟ್ಗಳನ್ನು ಡಸ್ಟ್ಬಿನ್ಗೆ ಹಾಕತಕ್ಕದ್ದು. ಅಲ್ಲೇ ಡ್ರಮ್ಗಳು ಇಟ್ಟಿದ್ದೀವಿ. ಭಕ್ತಾದಿಗಳು ದಯಮಾಡಿ ಪ್ಲೇಟ್ಗಳನ್ನ ಡ್ರಮ್ಗಳಲ್ಲಿ ಹಾಕಿ.
ನೀವು ಹೋಗಿ ಅಡ್ಡ ಇಟ್ಕೊಂಡು ಹಿಂದೆ ನಮಗೆ ಬೈತಾರೆ.
ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಿದ ನಂತರ.
ಮಾಡ್ಕೊಂಡ್ ಬಂದು ಕೊನೆಗೂ ಇವತ್ತಿನ ದರ್ಶನ ಆಯಿತು. ಎತ್ತದಿಂದ ಜಾಗ ಮಾಡಿದಾರಮ್ಮ, ಎಗ್ರಕ್ಕೂ ಜಾಗ ಇಲ್ಲ, ಇದಕ್ಕೂ ಜಾಗ ಇಲ್ಲ. ತೇರು ಎಳೆದು ಮುಂದಕ್ಕೆ ಹೋಯ್ತು. ದರ್ಶನ ತುಂಬಾ ಚೆನ್ನಾಗಿ ಆಯಿತು. ಇವಾಗ ಕಮ್ಮಿ ಇದ್ರು ಜನ, ಸಾಯಂಕಾಲ ಆದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಅದಕ್ಕೆ ದರ್ಶನ ಮಾಡಿಕೊಂಡೆ. ಎಲ್ಲ ಕಡೆನೂ ಅಂದರೆ ಕೊಪ್ಪಳ ಹಾಕೊಂಡಿದ್ರಲ್ಲ ಅವರೆಲ್ಲ, ಇದು ಪ್ರಸಾದ ಕೊಡ್ತಾಯಿದ್ರು, ತಿಂದ. ಇವಾಗ ಇಲ್ಲಿ ದೇವಸ್ಥಾನದ ಪ್ರಸಾದ ಸ್ವಲ್ಪ ಲೈಟಾಗೆ, ಹೊಟ್ಟೆ ಹಸಿತಾ ಇಲ್ಲ, ತಿಂದನು. ಓ ಯವ್ವ, ಅದಕ್ಕೂ ಜನ ಬೊಫೆಗೂ. ದೇವಸ್ಥಾನದ ಊಟದ್ದು ಲೈನ್ಗೆ ಹೋಗ್ಬೇಕು.
ಇವಾಗ ನಾನು ಪ್ರಸಾದ ಊಟ ಮಾಡೋಕ್ಕೆ ಬಂದೆ. ಅಂದರೆ ಒಂದು 6 ಕಡೆ ವ್ಯವಸ್ಥೆ ಮಾಡಿದರು, ಬಫೆ ಸಿಸ್ಟಮು ಮಾಡಿದರು, ಮಾಮೂಲಿ ಕುತ್ಕೊಂಡು ಊಟ ಮಾಡೋದು ಅದು ವ್ಯವಸ್ಥೆ ಇತ್ತು. ಪಲಾವ್ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಕಾಳು ಗೊಜ್ಜು ಅಂದರೆ ಕಾಳು ಕುಟ್ಟು ಅಂತೀವಲ್ಲ, ನಿಜವಾಗ್ಲೂ ಅಷ್ಟು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮಾಡಿದ್ದಾರೆ. ಒಂದು ಟೇಸ್ಟ್ ಹೆಂಗಿತ್ತು ಗೊತ್ತಾ, ನಿಜವಾಗ್ಲೂ ಹೇಳ್ತೀನಿ, ದೇವ್ರ ಪ್ರಸಾದ ಅಂದರೆ ಹಂಗೆ ಅಲ್ವಾ, ಅಷ್ಟು ಚೆನ್ನಾಗಿತ್ತು. ಈಸ್ಕೊಂಡಾಮೇಲೆ ನೀರು ಬಾಟ್ಲೂ ಕೊಡ್ತಾಯಿದ್ರು, ಅನುಕೂಲ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಅಂದರೆ ಸಿಕ್ಕಾಪಟ್ಟೆ ರಾತ್ರಿ ಜನ ಸೇರಿದ್ರು, ಮಧ್ಯಾಹ್ನ ಸ್ವಲ್ಪ ಕಮ್ಮಿ ಇದ್ರು, ಆಮೇಲೆ 3 ಗಂಟೆ ಮೇಲೆ ತುಂಬಾ ಜನ ಇದ್ದರು. ಎಲ್ಲ ಈಸ್ಕೊಂಡು ಇವಾಗ ನಾನು ಅಂದರೆ ಬಫೆ ಸಿಸ್ಟಮು ಈಸ್ಕೊಂಡೋಗಿ ಕುತ್ಕೊಂಡು ಊಟ ಮಾಡೋಂಗೂ ಅಲ್ಲೂ ಅನುಕೂಲ ಮಾಡಿದರು. ಈಸ್ಕೊಂಡು ಬರ್ತಾ ಇದ್ದಂಗೆ ಆಶಾ ಸಿಕ್ಕಿದ್ರು, ನಮ್ಮ ಲೈವಿಗೆ ಬರ್ತಾರಲ್ಲ ಯಾವಾಗೂ ಆಶಾ ಅಂದರೆ ಇವರೇನೆ, ಅಂದರೆ ನನ್ನ ಫ್ರೆಂಡ್ ತಂಗಿನೇ, ನಮ್ಮನೆ ಹತ್ರ ಇರೋರೇ, ಊರಿಂದ ಅವರು ಬಂದಿದ್ರು, ಅವ್ರನ್ನೂ ಮಾತಾಡ್ಸ್ಕೊಂಡು ಜೊತೆಗೆ ಊಟ ಮಾಡಿಬಿಟ್ಟು ಈಗ ಆಚೆಗೆ ಬಂದೆ. ತೇರನ್ನ ಎಳೆದ್ಬಿಟ್ಟು ಇಲ್ಲಿ ನಿಲ್ಸಿದ್ರು, ಅಂದರೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋರು ಮಾಡಿಸ್ಕೊಂಡು ಹೋಗ್ಬೋದಾಯ್ತು, ಕಡಲೆಕಾಯಿ ಹಾಕೋರೆಲ್ಲ ಹಾಕ್ಬೋದಾಯ್ತು. ನಾನು ಕಡಲೆಕಾಯಿ ಹಾಕ್ಬಿಟ್ಟು ಮನೆಗೆ ಮತ್ತೆ ಹುರಿದಿರೋ ಕಡಲೆಕಾಯಿ ಪರ್ಸಂದರೆ ಕಡಲೆಕಾಯಿ ಮಿಸ್ ಮಾಡ್ಕೊಬೇಕಾ, ತೊಗೊಂಡೋದೆ ಕಡಲೆಪುರಿ ಕಡಲೆಕಾಯಲ್ಲಿ ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಳ್ಳಿ, ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಇವಾಗ ಜಾತ್ರೆ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀನಿ. ಮತ್ತೆ ಸಂಜೆ ಬಂದೆ ನಾನು, ಇವತ್ತು ಮೂರು ಸಲ ಬಂದಂಗಾಯಿತು. ಅಂದರೆ ನನ್ನ ಮಗ ಕಾವ್ಯ ಎಲ್ಲ ಡ್ಯೂಟಿಗೆ ಹೋಗಿದ್ರು, ಕಾಲೇಜ್ಗೆ ಹೋಗಿದ್ರಲ್ಲ, ಅದಕ್ಕೆ ಎಲ್ಲ ಮತ್ತೆ ಸಂಜೆ ಬಂದಿದ್ದೀವಿ.
ಟ್ರೈನ್ ಆಡ್ತಾ ಇದೀವಿ, ಟ್ರೈನ್ ಟ್ರೈನ್ ಚಿಕ್ಕ ಪುಟ್ಟ ರೈಲು ಸ್ಟಾರ್ಟ್ ಆಯ್ತಾ? ಈಗ ಭಯ ಆಗೋದು, ಇಳಿಯೋವಾಗ ಎದೆ ಜಲ್ಲನ್ನುತ್ತೆ. ಚೆನ್ನಾಗೈತೆ. ಜನ ನೋಡ್ರಿ, ಎಷ್ಟು ಜನ ಎಲ್ಲಿ ಕಾಣಿಸ್ತಾ ಇದೆ ಇಲ್ಲಿಂದ.
ಮತ್ತು ದೇವ್ರ ದರ್ಶನ ಮಾಡಿಕೊಂಡು ತಿರ್ಗಾ ಊಟ ಪ್ರಸಾದ ಮತ್ತೆ ತಿಂದು ನೋಡಿ ಗೇಮ್ ಆಡ್ದೋ. ನಾನು ಒಂದು 2 ಗೇಮ್ ಆಡಿದೆ, ಇವ್ರು ಮಿಕ್ಕಿದ್ದೆಲ್ಲ ಆಡ್ಬಿಟ್ರು, ಯಾವ್ಯಾವ ಆಡಿಲ್ವ ಎಲ್ಲ ಆಡ್ಬಿಟ್ರು ಹುಡುಗರು. ನಾನಂತೂ ಒಂದು 2 ಆಡ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಟ್ಟೆ, ತಲೆ ಸುತ್ತೋದು, ಸಿಕ್ಕಾಪಟ್ಟೆ ಕಾಲು ನೋವು ಬೇರೆ ಬಂದ್ಬಿಟ್ಟಿತ್ತು. ಜಾತ್ರೆ ಅಂದರೆ ಕಲರ್ಫುಲ್ ಅಲ್ವಾ ನೋಡಿ, ಜಾತ್ರೆ ಜಾತ್ರೆ ಥರ ಕಾಣಿಸ್ತಾ ಇದೆ. ನಿಜ ಹೇಳ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ. ಟೈಮ್ ಈಗಾಗಲೇ 10:30 ಆಗಿದೆ. 10:30 ಆದರೂ ನೋಡಿ ಎಷ್ಟು ಜನ ಇದ್ದಾರೆ. ಮನೆಗೆ ಬರೋಷ್ಟೊತ್ತಿಗೆ 11 ಗಂಟೆ ಆಯಿತು. ನಾನು ಬರ್ತಾ ಇಂಜೆಕ್ಷನ್ ಹಾಕ್ಸ್ಕೊಂಡು ಟ್ಯಾಬ್ಲೆಟ್ ತೊಗೊಂಬಂದೆ, ಯಾಕಂದರೆ ಸಿಕ್ಕಾಪಟ್ಟೆ ಕಾಲು ನೋವು, ತಲೆನೋವು. ಬೆಳಗ್ಗೆ ತಿರುವಣ್ಣಾಮಲೆಗೆ ಬೇರೆ ಗಿರಿ ಪ್ರದಕ್ಷಿಣೆಗೆ ಹೋಗ್ಬೇಕಾಯ್ತಾ, ಸಿಕ್ಕಾಪಟ್ಟೆ ನನಗಂತೂ ಸಾಕಾಗೋಗಿತ್ತು. 3 ಸಲ ಹೋಗಿದ್ದೀನಿ, ಯಾವ ವರ್ಷವೂ ನಾನು ಮೂರು ಸಲ ಜಾತ್ರೆಗೆ ಹೋಗೇ ಇಲ್ಲ. ಈ ವರ್ಷ 3 ಸಲ ಹೋಗಿ ಬಂದೆ, ತುಂಬಾ ಚೆನ್ನಾಗಿತ್ತು.
ಎಲ್ಲರೂ ಗೇಮ್ ಎಲ್ಲ ಆಡ್ಬಿಟ್ಟು ಸೋಡಾ ಕುಡಿಯೋಣ, ಕುಡಿದ್ಬಿಟ್ಟು ಮನೆಗೆ ಹೋಗೋಣ ಅಂತ ಬಂದು ಎಲ್ಲ ಮಡಿಕೆ ಸೋಡಾ ತೊಗೊಂಡ್ರು. ನಾನು ಈ ಗ್ಲಾಸ್ಗೆ ಹಾಕ್ಬಿಟ್ಟು ಕೊಡ್ತಾರಲ್ಲ, ಅದನ್ನು ಇವತ್ತು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದೆ. ಅದಕ್ಕೆ ನನ್ನ ಮೂಗೆಲ್ಲ ಹೊಲ್ಟೋಗುತ್ತೇನಂತ ಇದು ಮಾಡ್ಕೊತಾ ಇದ್ದೀನಿ. ನಿಜ ಮೂಗೆಲ್ಲ ಹೊಲ್ಟೋಯ್ತು. ಸೋಡಾ ಹಾಕ್ಬಿಟ್ಟು ಗ್ಲಾಸಿಗೆ ಕೊಟ್ಟರು, ಅದಕ್ಕೆ ಮಸಾಲೆ ಹಾಕಿರೋದು ಕೊಟ್ರ, ನಿಜ ಅದೆಲ್ಲ ಹಿಂಗೆ ಮೇಲೆ ಬಂದು ಕುಡಿಯೋಕ್ಕೆ ಆಗಲಿಲ್ಲ, ಅರ್ಧ ಚೆಲ್ಲೋಯ್ತು. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ನಮ್ಮೂರು ಜಾತ್ರೆ ಯಾವ ಥರ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, ಬಾಯ್. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ತಿರುವಣ್ಣಾಮಲೆಗೆ ಹೋಗ್ತಾ ಇದ್ದೀನಲ್ಲ, ಅದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ. ಬಾಯ್, ಎಲ್ಲರಿಗೂ ನಮಸ್ಕಾರ.